ಬಿಜೆಪಿಯಿಂದ ಕಡೆಗೂ ಎಸ್ಟಿಎಸ್ ಹೆಬ್ಬಾರ್ ಉಚ್ಚಾಟನೆ, ಮುಂದಿನ ನಡೆಯೇನು? ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆಯಲ್ಲಿ ಬಿಜೆಪಿಯ ಇಬ್ಬರು ಶಾಸಕರನ್ನ ಕಡೆಗೂ ಉಚ್ಚಾಟನೆ ಮಾಡಿದೆ. ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ stsomashekar ಹಾಗೂ shivaramhebbar ಉಚ್ಚಾಟನೆಗೊಂಡಿದ್ದಾರೆ. ಈ ಮೂಲಕ bjp ಪಕ್ಷ ವಿರೋಧಿಗಳಿಗೆ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದೆ. ಇದಕ್ಕೂ ಮೊದಲು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಆದರೂ ಎಸ್ಟಿಎಸ್ ಮತ್ತು ಹೆಬ್ಬಾರ್ ಉಚ್ಚಾಟನೆಗೆ ಇಷ್ಟು ದಿನ ಬೇಕಾಯ್ತೇ ಅನ್ನೋ ಪ್ರಶ್ನೆಗಳು ಕೇಳಿಬರುತ್ತಿವೆ. ಈ ಇಬ್ಬರು ಬಹಿರಂಗವಾಗಿಯೇ congress ಪರ ಮಾತನಾಡುತ್ತಿದ್ದರು, ಕಾರ್ಯಕ್ರಮ ಸಭೆಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. bjp ಮೂರು ಮುಚ್ಚಿಕೊಂಡು ಕೂತಿದ್ಯಾಕೆ? ಕಠಿಣ ಕ್ರಮ ಕೈಗೊಳ್ಳದೇ ಇದ್ದುದರ ಹಿಂದಿನ ರಹಸ್ಯವೇನು? ಅವರ ವಿರುದ್ಧ ಕ್ರಮ ಕೈಗೊಂಡರೆ ತಮ್ಮ ಬಂಡವಾಳ ಆಚೆ ಬಂದೀತೆಂಬ ದಿಗಿಲಿತ್ತೆ? ಕೋವಿಡ್ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮೇಲಿನವರದ್ದು ಪಾಲಿತ್ತೆ? ಈ ಎಲ್ಲಾ ವಿಚಾರಗಳು ಬೆಳಕಿಗೆ ಬರಬೇಕಿದೆ. ಪ್ರಸ್ತುತ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆಗೊಂಡ ಇಬ್ಬರು ಶಾಸಕರ ಮುಂದಿನ ರಾಜಕೀಯ ಭವಿಷ್ಯದ ಮೇಲೆ ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಲಿದೆ ಅನ್ನೋದು ಬಹುಮುಖ್ಯ ಪ್ರಶ್ನೆಯಾಗಿದೆ. ಅಸಲಿಗೆ ಉಚ್ಚಾಟನೆ ಶಿಕ್ಷೆಯಿಂದ stsomashekar ಹಾಗೂ shivaramhebbar ಅವರಿಗೆ ವೈಯಕ್ತಿಕವಾಗಿ ಯಾವುದೇ ನಷ್ಟ ಉಂಟಾಗಿಲ್ಲ, ಬದಲಾಗಿ ಅನುಕೂಲವೇ ಹೆಚ್ಚಾಗಿದೆ. stsomashekar ಹಾಗೂ shivaramhebbar ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು. ಹಾಗಂತ dkshivakumar ಅವರಲ್ಲೂ ಈ ಇಬ್ಬರು ಶಾಸಕರು ಉತ್ತಮವಾದ ಸಂಬಂಧ, ಸಂಪರ್ಕ ಇಟ್ಟುಕೊಂಡಿದ್ದಾರೆ. ಆಪರೇಷನ್ ಕಮಲಕ್ಕೆ ಬಲಿಯಾಗಿ ಅಚ್ಚರಿ ಎಂಬಂತೆ bjp ಕ್ಯಾಂಪ್ಗೆ ಜಂಪ್ ಆಗಿದ್ದರು. ಬಿಎಸ್ ಯಡಿಯೂರಪ್ಪ ಸರ್ಕಾರದಲ್ಲಿ ಸಚಿವರಾಗಿಯೂ ಕಾರ್ಯನಿರ್ವಹಿಸಿದರು. ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಬಿಜೆಪಿಯಲ್ಲೇ ಸ್ಪರ್ಧಿಸಿ ಗೆಲುವು ಸಾಧಿಸಿದರು. ಆದರೆ congress ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ stsomashekar ಮತ್ತು shivaramhebbar ಅವರ ವರಸೆ ಬದಲಾವಣೆಯಾಗಿತ್ತು. ಬಿಜೆಪಿಯಲ್ಲಿ ಅಂತರ ಕಾಯ್ದುಕೊಳ್ಳಲು ಶುರು ಮಾಡಿದ್ರು. ಬದಲಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ dkshivakumar ಅವರ ನಿವಾಸದಲ್ಲಿ ಕಾಣಿಸಿಕೊಳ್ಳಲು ಶುರು ಮಾಡಿದ್ರು. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಜೊತೆಗೆ ಉತ್ತಮ ಸಂಬಂಧವನ್ನ ಮತ್ತೆ ಬೆಳೆಸಿದ ಈ ಇಬ್ಬರು ಶಾಸಕರು ಬಿಜೆಪಿಯ ವಿರುದ್ಧ ಅಸಮಾಧಾನವನ್ನ ಹೊರಹಾಕುತ್ತಿದ್ರು. ರಾಜ್ಯಸಭೆ ಚುನಾವಣೆಯ ಸಂದರ್ಭದಲ್ಲಿ congress ಅಭ್ಯರ್ಥಿಗಳ ಪರವಾಗಿ ನಿಂತಿದ್ದರು. ಅಷ್ಟೇ ಅಲ್ಲದೆ ಗ್ಯಾರಂಟಿ ಯೋಜನೆಗಳ ಪರವಾಗಿ ತಮ್ಮ ಹೇಳಿಕೆಯನ್ನ ನೀಡಲು ಶುರು ಮಾಡಿದ್ರು. stsomashekar ತಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿ ಪರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸದನದ ಒಳಗೂ ಹಾಗೂ ಸದನದ ಹೊರಗೂ bjp ಜೊತೆಗೆ ಇಬ್ಬರು ಶಾಸಕರು ಅಂತರ ಕಾಯ್ದುಕೊಂಡಿದ್ದರು. ಅಷ್ಟೇ ಅಲ್ಲದೆ congress ಶಾಸಕಾಂಗ ಪಕ್ಷದ ಸಭೆಗೂ ಒಮ್ಮೆ ಹಾಜರಾಗಿದ್ದರು. ಈ ಮೂಲಕ ಅವರ ನಡೆಯ ಬಗ್ಗೆ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದರು. ಇಷ್ಟಾದರೂ ಅವರ ವಿರುದ್ಧ bjp ನಾಯಕತ್ವ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಬಹುಶಃ ಇವರಿಬ್ಬರೂ ಪಕ್ಷಕ್ಕೆ ರಾಜೀನಾಮೆ ಕೊಡಲಿ ಅಂತ ಲೆಕ್ಕಾಚಾರ ಅವರದ್ದಾಗಿತ್ತು. ಆದ್ರೆ ಇಷ್ಟೆಲ್ಲಾ ಬೆಳವಣಿಗೆ ನಡೆದರೂ ಇಬ್ಬರು ಶಾಸಕರು ಬಿಜೆಪಿಗೆ ರಾಜೀನಾಮೆ ಕೊಟ್ಟಿರಲಿಲ್ಲ. ಇದರಿಂದಾಗಿ ಪಕ್ಷಕ್ಕೂ ಒಂದು ರೀತಿಯಲ್ಲಿ ಮುಜುಗರ ಉಂಟಾಗಿತ್ತು. ಇದೀಗ ಕೊನೆಗೂ ಇಬ್ಬರನ್ನ ಅಮಾನತು ಮಾಡಿದೆ. ಹೀಗಾಗಿ ಎಸ್ಟಿಎಸ್ ಮತ್ತು ಹೆಬ್ಬಾರ್ ಬಿಜೆಪಿಯಿಂದ ಅಧಿಕೃತವಾಗಿ ದೂರವಾಗಿದ್ದಾರೆ. ಇಬ್ಬರು ಶಾಸಕರಿಗೆ ಈಗಾಗಲೇ ತಮ್ಮ ಕ್ಷೇತ್ರ ಇತರ bjp ಶಾಸಕರಿಗೆ ಹೋಲಿಕೆ ಮಾಡಿದರೆ ಹೆಚ್ಚಿನ ಅನುದಾನ ಸಿಕ್ಕಿದೆ. ಮುಂದಿನ ದಿನಗಳಲ್ಲೂ ಇಬ್ಬರು ಶಾಸಕರು ತಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಪಡೆದುಕೊಳ್ಳುವುದರಲ್ಲಿ ಸಂಶಯವಿಲ್ಲ. ಆಡಳಿತದಲ್ಲಿ congress ಸರ್ಕಾರ ಇರುವುದರಿಂದ ಪರೋಕ್ಷವಾಗಿ ಇಬ್ಬರ ಬೆಂಬಲ congress ಪಕ್ಷಕ್ಕೆ ಇರಲಿದೆ. ಹೀಗಾಗಿ ಮುಂದಿನ ಮೂರು ವರ್ಷಗಳ ಕಾಲ ಇವರಿಗೆ ಅನುಕೂಲಗಳೇ ಆಗಲಿವೆ. ಎರಡ್ ಸಾವಿರದ ಇಪ್ಪತ್ಮೂರರ karnataka ಚುನಾವಣೆಯಾಗಿ congress ಅಧಿಕಾರಕ್ಕೆ ಬಂದ ನಂತರ ಬಿಜೆಪಿಯಲ್ಲಿದ್ದ stsomashekar ಹಾಗೂ shivaramhebbar ಅವರ ವರಸೆಗೆ ಬದಲಾಗಿತ್ತು. ಪುನಃ ಅವರು congress ಕಡೆಗೆ ವಾಲುತ್ತಿದ್ದರು. congress ಸರ್ಕಾರದ ನಿಲುವನ್ನ ಬಹಿರಂಗವಾಗಿಯೇ ಸಮರ್ಥಿಸಿಕೊಳ್ಳುತ್ತಿದ್ದರು. ಅಂಥ ಅವರ ನಡವಳಿಕೆಯಿಂದಲೇ ಅವರ ಉಚ್ಚಾಟನೆಯಾಗಿದೆ. ಅಲ್ಲಿಗೆ ಈ ಇಬ್ಬರು ಏನು ಬಯಸಿದರೋ ಅದೇ ಸಿಕ್ಕಿದೆಯಂತ ಹೇಳಲಾಗುತ್ತಿದೆ. bjp ಶಾಸಕರಾಗಿದ್ದ stsomashekar ಮತ್ತು shivaramhebbar ಅವರನ್ನ bjp ಪ್ರಾಥಮಿಕ ಸದಸ್ಯ ಸ್ಥಾನದಿಂದ ಉಚ್ಚಾಟನೆ ಮಾಡಲಾಗಿದೆಯೇನೋ ಸರಿ, ಆದ್ರೆ ಮೈತುಂಬಾ ಆರೋಪ ಹೊತ್ತಿರುವ ಮುನಿರತ್ನರ ವಿರುದ್ಧ ಇನ್ನೂ ಕ್ರಮ ಯಾಕೆ ಜರುಗಿಸಿಲ್ಲ? ಯತ್ನಾಳ್ ಉಚ್ಚಾಟನೆಗೆ ಕ್ಷಣವೂ ಯೋಚಿಸದ bjp ಮುನಿರತ್ನರ ವಿಚಾರದಲ್ಲಿ ಮೌನ ವಹಿಸಿರುವುದು ಯಾತಕ್ಕೆ? ಶಿಸ್ತಿನ ಪಕ್ಷದಲ್ಲಿ ಅಶಿಸ್ತು ತಾಂಡವವಾಡುತ್ತಿದ್ದರೂ ಕ್ರಮ ಕೈಗೊಳ್ಳದೆ ಆಗೊಂದು ಈಗೊಂದು, ಅವರಿಗೊಂದು ಇವರಿಗೊಂದು ನ್ಯಾಯ ಮಾಡುತ್ತಿರುವ bjp ಭ್ರಮ ನಿರಸನಗೊಂಡಿದೆಯೇ? ಹೀಗೆ ಆದ್ರೆ bjp ರಾಜ್ಯದಲ್ಲಿ ಸಂಖ್ಯಾಬಲ ಕುಸಿತಗೊಂಡು bjp ಮುಕ್ತ karnataka ನಿರ್ಮಾಣವಾಗುವುದರಲ್ಲಿ ಸಂದೇಹವಿಲ್ಲ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.